ಪಡೆದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವಂತ ಸುಸಂದರ್ಭದ ವೇದಿಕೆಯ ಮೇಲೆ ಉದ್ಘಾಟಕರಾಗಿ ಆಗಮಿಸಿರುವಂತ ಯಾದಗಿರಿ ತಾಲೂಕಿನ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಜನ ಅನುರಾಗಿಗಳು, ಕನ್ನಡದ ಕಾರ್ಯಕ್ರಮಗಳಿಗೆ ಸದಾ ಸಿದ್ಧರಾಗಿ ನಮ್ಮೊಂದಿಗೆ ನಮ್ಮೊಟ್ಟಿಗೆ ಇರುವಂತ ನಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಸಾಹೇಬ್ರೆ, ಜೊತೆಗೆ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತ ನಮ್ಮ ಕ್ಷೇತ್ರದ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಪೂಜಾರಿ ಸರ್ ಅವರೇ, ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರಾಯಪ್ಪಗೌಡ ಉಡೋದವರೇ ಉಡೇದವರೇ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಹೆಬ್ಬಳ್ಳಿ ಸರ್ ಅವರೇ ಮತ್ತು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶರಣಗೌಡ ಭೀಮನಹಳ್ಳಿ ಸರ್ ಅವರೇ, ಜೊತೆಗೆ ನಮ್ಮ ವಡಗೇರಿ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರೇ, ಹಾಗೆ ಗುರುಮಿಟ್ಕಲ್ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಟಿ ಪಲ್ಲಿ ಸಾಹೇಬ್ರೆ, ಜೊತೆಗೆ ಈ ವೇದಿಕೆಯ ಮುಂಭಾಗದಲ್ಲಿರುವಂಥ ಕನ್ನಡದ ಮನಸ್ಸುಗಳೇ, ಇವತ್ತಿನ ಸಮಾರಂಭದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ವಿದ್ಯಾರ್ಥಿಗಳೇ ಮತ್ತು ಮಾಧ್ಯಮ ಮಿತ್ರದವರೇ, ತಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಯಾದಗಿರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮವೆಂದರೆ ಅದೊಂದು ಹಬ್ಬ, ಸಂಭ್ರಮ. ಕಳೆದ ಅನೇಕ ವರ್ಷಗಳಿಂದ ಕನ್ನಡ ಪರ ಕಾರ್ಯಕ್ರಮಗಳನ್ನ ಕನ್ನಡ ಸಂಘಟನೆಯೊಂದಿಗೆ ಕನ್ನಡದ ಬೆಳವಣಿಗೆಗಾಗಿ ಕನ್ನಡದ ಉಸಿರನ್ನಾಗಿಸಿಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತು ಕಾರ್ಯೋನ್ಮುಖವಾಗಿ ಕೆಲಸ ನಿರ್ವಹಿಸ್ತಾ ಇದೆ. ಇಲ್ಲಿವರೆಗೆ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಯುವ ಬರಹಗಾರರನ್ನ ಪ್ರೋತ್ಸಾಹಿಸುವಂತ ನಿಟ್ಟಿನಲ್ಲಿ ಮೂವತ್ತೆಂಟು ಕೃತಿಗಳನ್ನ ಪ್ರಕಟಣೆ ಮಾಡಿ ಮುದ್ರಿಸಿ ಅದನ್ನ ಜನರಿಗೆ ತಲುಪಿಸುವಂತ ಕಾರ್ಯ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡಿದೆ. ಜೊತೆಗೆ ಈ ಒಂದು ಭಾಗದಲ್ಲಿ ಯುವ ಕವಿಗಳನ್ನ ಪ್ರೋತ್ಸಾಹಿಸುವಂತ ನಿಟ್ಟಿನಲ್ಲಿ ಕವಿಗೋಷ್ಠಿ ಕಾರ್ಯಕ್ರಮ, ದತ್ತಿ ಉಪನ್ಯಾಸ ಕಾರ್ಯಕ್ರಮ, ಹಾಗೆ ಮಹಿಳಾ ಸಾಧಕರನ್ನ ಗುರುತಿಸಿ ಅವರನ್ನು ಸನ್ಮಾನಿಸುವಂತ ಕಾರ್ಯಕ್ರಮ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಬರ್ತಾ ಇದೆ ಪ್ರತಿ ವರ್ಷ. ಹಾಗೆ ಕನ್ನಡ ಶಾಲೆಯನ್ನ ಉಳಿಸಬೇಕು, ಬೆಳೆಸಬೇಕು ಅನ್ನುವಂತ ದಿಟ್ಟತನದ ಹೆಜ್ಜೆಯಿಂದ ಕನ್ನಡ ಶಾಲೆಯ ಶಿಕ್ಷಕರನ್ನ ಗೌರವಿಸಿ ಸನ್ಮಾನಿಸುವಂತ ಕಾರ್ಯಕ್ರಮಗಳು ಸಹ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಜೊತೆಗೂಡಿ ಈವರೆಗೂ ಹಮ್ಮಿಕೊಂಡು ಬರ್ತಾ ಇದೆ. ಜೊತೆಗೆ ಈ ಒಂದು ಕೃಷ್ಣ ಭೀಮಿಯರ ಒಡಲ ಸಗರನಾಡಿನ ಗಿರಿಗಳ ಬೀಡು ಯಾದಗಿರಿ ಜಿಲ್ಲೆಯ ನೆಲದ ಕೀರ್ತಿಯನ್ನ ಹೆಚ್ಚಿಸಿರುವಂತ ಕನ್ನಡದ ಶ್ರೀಮಂತಿಕೆಯನ್ನ ಮತ್ತಷ್ಟು ಮಗದಷ್ಟು ಹೆಮ್ಮೆಗೊಳಿಸಿರುವಂತ ನಮ್ಮ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆಯ ಕನ್ನಡ ಪ್ರೇಮವನ್ನು ಹೊಂದಿರುವಂತ ಕನ್ನಡದಲ್ಲಿ ನೂರಕ್ಕೆ ನೂರು ಪ್ರತಿಶತ ಅಂಕವನ್ನು ಪಡೆದಿರ್ತಕ್ಕಂಥ ಮಕ್ಕಳನ್ನ ಗೌರವಿಸುವಂತ ಸಂಭ್ರಮ ನಮಗೊಂದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒದಗಿರುವಂತ ಒಂದು ಸೌಭಾಗ್ಯವೇ ಸರಿ. ಏಕೆಂದ್ರೆ ಈ ಭಾಷೆ, ನೆಲ, ಜಲ ಉಳಿದಿರುವಂತದ್ದು ಕನ್ನಡದ ಕನ್ನಡದ ಮನಸ್ಸುಗಳ ಎದೆಯಲ್ಲಿ ಹೃದಯ ಸ್ಥಾನವಾಗಿರ್ತಕ್ಕಂಥ ಭಾಷೆಯ ಗಟ್ಟಿತನ. ಹಾಗಾಗಿ ತಾವು ಶ್ರಮವಹಿಸಿ ಈ ಕನ್ನಡದ ಅಭಿಮಾನದೊಂದಿಗೆ ಪ್ರತಿಶತ ನೂರಕ್ಕೆ ನೂರು ಅಂಕಗಳನ್ನ ಪಡೆಯುವಂಥದ್ದು ಬಹಳ ಕಷ್ಟ ಸಾಧ್ಯವಾದಂಥ ಕೆಲಸ. ಇದರ ಹಿಂದೆ ಇರುವಂತ ಆ ಶಾಲೆಯ ಮುಖ್ಯ ಗುರುಗಳು, ಆ ಶಾಲೆಯ ಕನ್ನಡ ಶಿಕ್ಷಕರು, ಜೊತೆಗೆ ಅವರ ಪಾಲಕರು, ಅವರ ಪರಿಶ್ರಮದ ಒಟ್ಟಿಗಿನ ಈ ಗಟ್ಟಿತನದ ಪ್ರಯತ್ನವೇ ಇವತ್ತು ಕನ್ನಡದಲ್ಲಿ ತಾವು ನೂರಕ್ಕೆ ನೂರು ಅಂಕಗಳನ್ನ ಪಡೆದುಕೊಂಡಿದ್ದೀರಿ. ಅದಕ್ಕಾಗಿ ತಮಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕೋಟಿ ಕೋಟಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದೆ. ಈ ತಮ್ಮ ಕನ್ನಡದ ನೆಲೆಯಲ್ಲಿ ತಾವು ಕಟ್ಟಿಕೊಟ್ಟಿರ್ತಕ್ಕಂಥ ಅಭಿಮಾನ ಹೀಗೆ ಇರಲಿ, ಮತ್ತೊಬ್ಬರಿಗೂ ಪಸರಿಸುವಂತ ಕೆಲಸ ಆಗಲಿ ಎನ್ನುವಂತ ಆಶಯವನ್ನ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಜೊತೆಗೆ ಮಕ್ಕಳು ಈ ಸಮಾಜದ ನಾಡಿನ ಸಂಪತ್ತು, ಆ ಸಂಪತ್ತನ್ನ ಉಳಿಸಿ ಬೆಳೆಸುವಂತದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಒಂದು ಸಂದರ್ಭದಲ್ಲಿ ಕನ್ನಡ ಭಾಷೆ ಸಾವಿರಾರು ವರ್ಷಗಳ ಇತಿಹಾಸವನ್ನು ಉಳ್ಳುವಂತ ಭಾಷೆ. ಕನ್ನಡದಲ್ಲಿ ನಮ್ಮ ದೇಶದಲ್ಲೇ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿರುವಂತಹ ಏಕೈಕ ಭಾಷೆ ಕನ್ನಡ. ಆ ಕನ್ನಡದ ಶ್ರೀಮಂತಿಕೆಯನ್ನ ನಾವು ಈ ನೆಲೆಗಟ್ಟಿನಲ್ಲಿ ಕಾಣಬಹುದಾಗಿದೆ. ರನ್ನ ಪೊನ್ನರ ಕವಿವಾಣಿ, ಕುವೆಂಪು ಬೇಂದ್ರೆಯವರ ಕವಿನುಡಿ, ನವೋದಯ ಸಾಹಿತ್ಯ ನಮ್ಮ ಬದುಕಿಗೆ, ಜೀವನಕ್ಕೆ ನೆಲೆಯಾಗಿ, ಸ್ಫೂರ್ತಿಯಾಗಿ ನಿಂತುಕೊಂಡಿದೆ. ಸಾಹಿತ್ಯ ಎನ್ನುವಂಥದ್ದು ಬರೀ ಬರವಣಿಗೆ ಅಲ್ಲ, ಬದುಕಿನೊಂದಿಗೆ ಆಳವಾಗಿ ಗಟ್ಟಿತನದಿಂದ ಬದುಕನ್ನ ಕಲಿಸಿಕೊಡುವಂತ, ಜೀವನದ ಸಾರ್ಥಕತೆಯನ್ನ, ಜೀವನದ ಮೌಲ್ಯವನ್ನ ಕಟ್ಟಿಕೊಡುವಂತ ಒಂದು ಸ್ಫೂರ್ತಿಯ ಸೆಲೆಯಾಗಿದೆ. ಹೀಗಾಗಿ ಈ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಂತ ವಿದ್ಯಾರ್ಥಿಗಳಿಗೆ ಕನ್ನಡ ವಿದ್ಯಾ ಸ್ಫೂರ್ತಿ ಎನ್ನುವಂತ ಪ್ರಶಸ್ತಿಯನ್ನ ನೀಡಿ ಸಂದರ್ಭ ಈ ಸಂದರ್ಭದಲ್ಲಿ ಅವರಿಗೆ ಗೌರವಿಸುವಂತ ಸುಸಂದರ್ಭವನ್ನ ನೆನಪಿಸಿಕೊಳ್ಳುತ್ತಾ, ನಮ್ಮ ಈ ಎಲ್ಲ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿ ಈ ಎಲ್ಲ ಸಿದ್ಧತೆಗಳನ್ನ ಮಾಡಿರುವಂತವರು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತ್ತು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಜೊತೆಗೆ ನವದೆಹಲಿಯ ನೆಫಾಲ್ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಿದ್ದಪ್ಪ ಹೊಟ್ಟಿಯವರು. ಇವತ್ತಿನ ಈ ಸಂದರ್ಭದಲ್ಲಿ ಅವರು ವಿದೇಶಿ ಪ್ರವಾಸದಲ್ಲಿದ್ದಾರೆ, ಲಂಡನ್ನಲ್ಲಿದ್ದಾರೆ, ಕೃಷಿ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಪ್ರತಿನಿತ್ಯ ಒಂದು ಮೂರ್ನಾಲ್ಕು ಬಾರಿ ಆದ್ರೂ ಅಲ್ಲಿಂದ ಕರೆ ಮಾಡಿ ಕಾರ್ಯಕ್ರಮ ಹೇಗ್ ನಡೀತಾ ಇದೆ, ತಯಾರಿ ಹೇಗ್ ನಡೀತಾ ಇದೆ, ತಾವುಗಳು ಯಾವ ರೀತಿಯಲ್ಲಿ ಮಾಡ್ತಾ ಇದ್ರಿ, ವಿದ್ಯಾರ್ಥಿಗಳನ್ನ ಸಂಪರ್ಕ ಮಾಡಿರಲ್ಲ.